ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಯೋಗ ಮತ್ತು ನ್ಯಾಚುರೋಪತಿ ಇಲಾಖೆಯಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಸುಮಾರು ಒಂದು ನೂರು ಖಾಲಿ ಹುದ್ದೆಗಳಿವೆ. ಡ್ರೈವರ್ ಹಾಗೂ ಸೇರಿದಂತೆ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳ ಅರ್ಜಿ ಕರೆದರಲ್ಲಿ ಕರ್ನಾಟಕದಲ್ಲಿ ಕೂಡ ಈ ಹುದ್ದೆಗಳು ಖಾಲಿವೆ. ನಿಮಗೆ ಈ ವಿಡಿಯೋದಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ, ಅಪ್ಲೈ ಮಾಡೋದು ಹೇಗೆ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊಡ್ತಾ ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಟಿಫಿಕೇಶನ್ ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಸಂಸ್ಥೆ ಹೆಸರು ಮತ್ತು Central for Council Research ಯೋಗ ಮತ್ತು ನ್ಯಾಚುರೋಪತಿ C C R Y N ನೇಮಕಾತಿ ಆಗುತ್ತದೆ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಒಂದು ನೂರು ಖಾಲಿ ಹುದ್ದೆಗಳು. ಉದ್ಯೋಗ ಸ್ಥಳ ದೆಹಲಿ, ತ್ರಿಪುರಾ, ಹರಿಯಾಣ, ಕರ್ನಾಟಕದಲ್ಲಿರ್ತಕ್ಕಂಥ ನೇಮಕಾತಿ ಆಗಿವೆ. ಇಲ್ಲಿ ಹುದ್ದೆಗಳ ಹೆಸರು ಬಂದು ಚಾಲಕ ಮತ್ತು ವೈದ್ಯಕೀಯ ಅಧಿಕಾರಿ ಸೇರಿದಂತೆ ಇನ್ನು ಬೇರೆ ಬೇರೆ ಹುದ್ದೆಗಳಿಂದ ಕೊಟ್ಟಿದ್ದಾರೆ. ಇಲ್ಲಿ ಸ್ಯಾಲರಿ ಬಂದ್ಬಿಟ್ಟು ಹದಿನಾರು ಸಾವಿರದಿಂದ ಐವತ್ತಾರು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಹುದ್ದೆಗಳ ಹೆಸರು ಈ ರೀತಿಯಾಗಿರುತ್ತದೆ. ಸ ಸಲಹೆಗಾರ ಆಡಳಿತದಲ್ಲಿ ಒಂದು ಹುದ್ದೆ, ಸಂಶೋಧನಾಧಿಕಾರಿ ಆರು ಹುದ್ದೆ, ಸಂಶೋಧನಾಧಿಕಾರಿ ಆರು ಏಳು, ಈ ರೀತಿ ಹಲವಾರು ಹುದ್ದೆಗಳು ಬೇರೆ ಬೇರೆ ಖಾಲಿವೆ ಇಲ್ಲಿ. ಹಾಗೆ ಸಂಶೋಧನಾಧಿಕಾರಿ ನ್ಯಾಚುರೋ ನ್ಯೂರೋಫಿಯಾಲಜಿಯಲ್ಲಿ ಎರಡು ಹುದ್ದೆ, ಜೀವವಿಜ್ಞಾನದಲ್ಲಿ ಎರಡು ಹುದ್ದೆ, ಕ್ಲಿನಿಕಲ್ ಸೈಕಾಲಜಿ ಎರಡು ಹುದ್ದೆ, ಅಲೋಪತಿ ಎರಡು ಹುದ್ದೆ, ಅಂಕಿಅಂಶ ಸಹಾಯಕ ಒಂದು ಹುದ್ದೆ, ಸಹಾಯಕ ವಿಭಾಗೀಯ ಅಧಿಕಾರಿ ಎರಡು ಹುದ್ದೆ, ಕಿರಿಯ ಹಿಂದಿ ಅನುವಾದಕ ಎರಡು ಹುದ್ದೆ, ಸಹಾಯಕ ಎರಡು ಹುದ್ದೆ, ಖಾತೆ ಸಹಾಯಕ ಮೂರು ಹುದ್ದೆ, ಹಿರಿಯ ಸಂಶೋಧನಾ ಫೆಲೋ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯ ಐದು ಹುದ್ದೆ, ಯೋಗ ಚಿಕಿತ್ಸೆ ಒಂಬತ್ತು ಹುದ್ದೆ, ಆಮೇಲೆ ಸ್ತ್ರೀ ಪುರುಷ ಇಪ್ಪತ್ತಾರು ಹುದ್ದೆ, ಭೌತಿಕ ಚಿಕಿತ್ಸೆ ಮೂರು ಹುದ್ದೆ, ಯೋಗಾಲಯ ತಂತ್ರಜ್ಞ ಎರಡು ಹುದ್ದೆ, ವಾರ್ಡ್ ಬಾಯ್ ಮತ್ತು ಆಯಾ ಎಂಟು ಹುದ್ದೆ ಖಾಲಿವೆ, ಸ್ಟೆನೋಗ್ರಾಫರ್ ಎರಡು ಹುದ್ದೆ ಖಾಲಿವೆ, ಹಿರಿಯ ಕಚೇರಿ ಸಹಾಯಕ ಎರಡು ಹುದ್ದೆ ಖಾಲಿವೆ, ಆಮೇಲೆ office assistant data entry operator ಹುದ್ದೆಗಳು ನಾಲ್ಕು ಹುದ್ದೆ ಖಾಲಿವೆ, ಯೋಗ ಶಾಸ್ತ್ರಜ್ಞ ಎರಡು ಹುದ್ದೆ ಖಾಲಿವೆ, ಚಾಲಕ ಮತ್ತು ಡ್ರೈವರ್ ಹುದ್ದೆಗಳು ಎರಡು ಖಾಲಿ ಹುದ್ದೆ ಕೊಟ್ಟಿದ್ದಾರೆ. ಆಡಳಿತ ಆಡಳಿತಾತ್ಮಕವಾಗಿ ಮತ್ತು ಮಲ್ಟಿಟಾಸ್ಕಿಂಗ್ ಹುದ್ದೆಗಳು ಏಳು ಹುದ್ದೆ ಖಾಲಿವೆ, ಎಮ್ ಟಿ ಎ ಒಂದು ಹುದ್ದೆ ಖಾಲಿದೆ, ನಿರ್ವಹಣಾ ಇಂಜಿನಿಯರ್ ಎರಡು ಹುದ್ದೆ ಖಾಲಿವೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ನೋಡಬೇಕಾದ್ರೆ ಇಲ್ಲಿ ನೋಡಿ, ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, ಡಿಪ್ಲೊಮಾ, ಪದವಿ, B E, B Tech, B Com, M B B S, M S C, B N Y S, M A, D N B ಪದವಿ, ಸ್ನಾತಕೋತ್ತರ ಪದವಿ ಪಾಸಾದರು ಹಾಗೂ ಡಿಪ್ಲೊಮಾ ಪಾಸಾದರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಹುದ್ದೆಗಳಿಗೆ ಅನುಗುಣವಾಗಿ ಪೋಸ್ಟ್ ಹೆಸರು ಮತ್ತು ಅರ್ಹತೆ ಕೊಟ್ಟಿದ್ದಾರೆ. ನಿಮಗೆ ಯಾವುದು ಪೋಸ್ಟ್ ಆಗಿರುತ್ತೆ ಅಥವಾ ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತಾರೆ, ನಿಮ್ಮ ಎಜುಕೇಷನ್ ನೋಡ್ಕೊಂಡು ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಇದನ್ನು ವಿಡಿಯೋಗಳ ಲಿಂಕಲ್ಲಿ ಕೂಡ ಕೊಡ್ತೀನಿ, ಪಿ ಡಿ ಎಫ್ ಇದೆ, ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಆಯಾ ಹುದ್ದೆ ಸಂಬಂಧಪಟ್ಟಂತೆ ಎಜುಕೇಷನ್ ಕೂಡ ಬೇರೆ ಬೇರೆ ಆಗಿರ್ತದೆ, ನೋಡ್ಕೊಂಡು ಅಪ್ಲೈ ಮಾಡಿ. ಇನ್ನು ಸ್ಯಾಲರಿ ನೋಡಬೇಕಾದ್ರೆ ಅದು ಕೂಡ ಹುದ್ದೆಗೆ ಅನುಗುಣವಾಗಿ ಬೇರೆ ಬೇರೆ ಇರುತ್ತೆ. ಐವತ್ತು ಸಾವಿರದಿಂದ ಐವತ್ತಾರು ಸಾವಿರ ಇರುತ್ತೆ ಈ ಹುದ್ದೆಗಳಿಗೆ. ಆಮೇಲೆ ಸಹಾಯಕ ಹುದ್ದೆಗಳಿಗೆ ಮೂವತ್ತೈದು ಸಾವಿರ, ಯೋಗ ಚಿಕಿತ್ಸಕ ಹುದ್ದೆಗಳಿಗೆ ಮೂವತ್ತೈದು ಸಾವಿರ, ಆಮೇಲೆ ಪ್ರಕೃತಿ ಚಿಕಿತ್ಸೆಗೆ ಮೂವತ್ತೆಂಟು ಸಾವಿರ, ಭೌತಿಕ ಚಿಕಿತ್ಸೆ ಹುದ್ದೆಗಳಿಗೆ ಇಪ್ಪತ್ತು ಸಾವಿರ, ಆಮೇಲೆ ವಾರ್ಡ್ ಬಾಯ್ ಆಯಾ ಹುದ್ದೆಗಳಿಗೆ ಮೂವತ್ತು ಸಾವಿರ ರೂಪಾಯಿ ಇರುತ್ತೆ. ಸ್ಟೆನೋಗ್ರಾಫರ್ಗೆ ಹದಿನಾರು ಸಾವಿರ ರೂಪಾಯಿ, ಹಿರಿಯ ಕಚೇರಿ ಸಹಾಯಕ ಮೂವತ್ತು ಸಾವಿರ ರೂಪಾಯಿ, ಡಾಟಾ ಎಂಟ್ರಿ ಆಪರೇಟರ್ ಕೂಡ ಮೂವತ್ತು ಸಾವಿರ ರೂಪಾಯಿ ಇರುತ್ತೆ. ಆಮೇಲೆ ಜೀವ ರಸಾಯನಶಾಸ್ತ್ರಜ್ಞ ಇಪ್ಪತ್ತು ಸಾವಿರ ರೂಪಾಯಿ ಇರುತ್ತೆ. ಚಾಲಕ ಹುದ್ದೆಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಇರುತ್ತೆ. ಅಂದರೆ ಡ್ರೈವರ್ ಹುದ್ದೆಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಆಮೇಲೆ ಎಮ್ ಟಿ ಎಸ್ ಹುದ್ದೆಗಳಿಗೆ ಹದಿನಾರು ಸಾವಿರ ರೂಪಾಯಿ ಇರುತ್ತೆ. ಇಂಜಿನಿಯರ್ ಹುದ್ದೆಗಳಿಗೆ ಐವತ್ತು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಇನ್ನು ವಯಸ್ಸಿನ ಮಿತಿ ಬಂದ್ಬಿಟ್ಟು ಗರಿಷ್ಠ ಅರವತ್ನಾಲ್ಕರಿಂದ ನಲವತ್ತು ಈ ರೀತಿಯಾಗಿರ್ತದೆ. ಮೂವತ್ತು ವರ್ಷ ಕೊಟ್ಟಿದ್ದಾರೆ, ಮೂವತ್ತೈದು ವರ್ಷ, ನಲವತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ, ಮೂವತ್ತೈದು ಆಯಾ ಹುದ್ದೆ ಸಂಬಂಧಪಟ್ಟಂತೆ ವಯೋಮಿತಿ ಕೂಡ ಬೇರೆ ಬೇರೆ ಆಗಿರ್ತೈತೆ, ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇನ್ನು ಈ ಹುದ್ದೆ ನೀವು ಅರ್ಜಿಯನ್ನು ಅಪ್ಲೈ ಮೂಲಕ ಸಲ್ಲಿಸಬೇಕಾಗುತ್ತೆ. ಅಂದರೆ ಒಂದು ಅವರು ರಿಸ್ಯೂಮ್ ಕೊಟ್ಟಿದ್ದಾರೆ ಫಾರ್ಮನ್ನು, ಆ ಫಾರ್ಮನ್ನು ಪ್ರಿಂಟೌಟ್ ತಗೊಂಡು ಫಿಲ್ಅಪ್ ಮಾಡಿ ಈ ಮೇಲ್ ಐ ಡಿಗೆ ನೀವು ಮೇಲ್ ಮಾಡಬೇಕಂತ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ನಾಳೆ ಕೊನೆ ದಿನ ಆಗಿರ್ತದೆ. ಅಷ್ಟರಿಗೆ ಅರ್ಜಿ ಸಲ್ಲಿಸಿ. ಆರಂಭ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಾಲ್ಕು ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗುತ್ತೆ. ಅಷ್ಟರಿಗೆ ಅರ್ಜಿ ಸಲ್ಲಿಸಬೇಕು. ಇವಾಗ ಪಿ ಡಿ ಎಫ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡಿ. ಇದು ಫ್ರೆಂಡ್ಸ್ ಹದಿನಾರು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ವಿಡಿಯೋ ಲಿಂಕಲ್ಲಿ ಕೂಡ ಕೊಡ್ತೀನಿ. ಆಗಲೇ ಹೇಳಿದೆ ಎಲ್ಲ ಮಾಹಿತಿ ಇದರಲ್ಲಿದೆ. ಇದೆಲ್ಲವನ್ನೂ ನೀವು ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡಿ. ಕ್ಲಿಯರಾಗಿ ಕೊಟ್ಟಿದ್ದಾರೆ ಯಾ ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಯಾವ ರೀತಿ ಇರುತ್ತೆ, ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಆಮೇಲೆ ಅಪ್ಲೈ ಮಾಡೋದು ಹೇಗೆ ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಒಂದು ಸಾರಿ ಸರಿಯಾಗಿ ಓದ್ಕೊಂಡು ಇಲ್ಲಿ ಕೊಟ್ಟಿರ್ತಕ್ಕಂಥ ಮೇಲ್ ಐ ಡಿಗೆ ನೀವು ಮೇಲ್ ಮಾಡಬೇಕಾಗತ್ತೆ. ಇಲ್ಲಿ ವರ್ಕಿಂಗ್ ಅವರ್ ಬಗ್ಗೆ ಎಲ್ಲ ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟಿಗೆ ಅಪ್ಲಿಕೇಶನ್ ಪ್ರೊಸೀಜರ್ ಅಂತ ಕೊಟ್ಟಿದ್ದಾರೆ. ಈ ರೀತಿ ನೀವು ಪ್ರೊಸೀಜರ್ ಮಾಡಬೇಕಾಗುತ್ತೆ, ಅದನ್ನು ಕೂಡ ಹೇಳಿದ್ದೀನಿ. ಇವಾಗ ಲಿಂಕಲ್ಲಿ ಕೂಡ ಕೊಟ್ಟಿರ್ತಾರೆ, ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಲಾಸ್ಟಿಗೆ ಬಂದರೆ ಅಪ್ಲಿಕೇಶನ್ ಫಾರ್ಮ್ ಈ ರೀತಿ ಇರುತ್ತೆ. ನೀವು ಈ ಫಾರ್ಮನ್ನು ಪ್ರಿಂಟೌಟ್ ತೊಗೋಬೇಕಾಗುತ್ತೆ. ಪ್ರಿಂಟೌಟ್ ತೊಗೊಂಡು ಇಲ್ಲಿ ಫಿಲ್ಅಪ್ ಮಾಡಬೇಕಾಗುತ್ತೆ. ನೋಡಿ, ಮೊದಲನೇದಾಗಿ ಇಲ್ಲಿ ಅಪ್ಲೈಡ್ ಫಾರ್ ಪೋಸ್ಟನ್ನು ಕೊಟ್ಟಿದ್ದಾರೆ. ಆಮೇಲೆ ಯಾವ ಪೋಸ್ಟ್ ಹಾಕ್ತಾರೆ ಅದು ಮಾಡಬೇಕು. ಆಮೇಲೆ ಒಂದು ಫೋಟೋ ಅಟ್ಯಾಚ್ ಮಾಡಿ, ಆಮೇಲೆ ನೀವು ಕೆಟಗರಿ ಆಯ್ಕೆ ಮಾಡಿ, ಡೇಟ್ ಆಫ್ ಬರ್ತ್ ಹಾಕಿ, ಇಲ್ಲಿ ಜೆಂಡರ್ ಮೇಲ್ ಫಿಮೇಲ್ ಯಾವುದೇ ಇದನ್ನು ಹಾಕಿ, ಇಲ್ಲಿ ಬ್ಲಾಕ್ ಲೆಟರ್ಸ್ ನಿಮ್ಮ ಹೆಸರನ್ನು ಕ್ಯಾಪಿಟಲಲ್ಲಿ ಬರೆಯಿರಿ. ಆಮೇಲೆ ಫಾದರ್ ಅಥವಾ husband name, landline number, mobile number, email I D, ಆಮೇಲೆ ಅಡ್ರೆಸ್ಸು, ಇಲ್ಲಿ ಕೆಳಗಡೆ ಪರ್ಮನೆಂಟ್ ಅಡ್ರೆಸ್ ಕೊಟ್ಟಿದ್ದಾರೆ ಅದನ್ನು ಬರೀ. ಆಮೇಲೆ ನ್ಯಾಷನಲ್ ನ್ಯಾಷನಾಲಿಟಿ ಹಾಕಿ, ಆಮೇಲೆ ನಿಮ್ಮ ಎಜುಕೇಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಯಾವ ಇದೆ ಎಲ್ಲವನ್ನು ಕ್ಲಿಯರಾಗಿ ಸ್ಟೆಪ್ ವೈಸ್ ತುಂಬಬೇಕಾಗುತ್ತೆ. ಎಲ್ಲವನ್ನು ತುಂಬಿದನು. ಇಲ್ಲಿ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ತುಂಬಬೇಕಾಗುತ್ತೆ. ಎಕ್ಸ್ಪೀರಿಯನ್ಸ್ ಫಿಲಪ್ ಮಾಡಿ. ಇಲ್ಲಿ ಅನದರ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಲಾಸ್ಟ್ ಡಾಕ್ಯುಮೆಂಟ್ ಅಟ್ಯಾಚ್ ಕೊಟ್ಟಿದ್ದಾರೆ. ಇಲ್ಲಿ ಡಿಕ್ಲೇಷನ್ ಇದೆ. ಇಲ್ಲಿ ಪ್ಲೇಸು ಮತ್ತು ಡೇಟು, ಇಲ್ಲಿ ಸಿಗ್ನೇಚರ್ ಮಾಡಿ, ಈ ಅರ್ಜಿಯನ್ನು ಸ್ಕ್ಯಾನ್ ಮಾಡಿ ಅವಳು ಕೊಟ್ಟಿರ್ತಕ್ಕಂಥ ಮೇಲ್ ಐಡಿಗೆ ಮೇಲ್ ಮಾಡಿ, ಮೇಲ್ ಮೂಲಕ ಅರ್ಜಿಯನ್ನು ಕಳಿಸಬೇಕಾಗಿರ್ತದೆ. ಫ್ರೆಂಡ್ಸ್, ಇದು ವೆಬ್ಸೈಟ್ ಆಗಿದೆ. ನೀವು ಇಲ್ಲಿ ಬಂದು ಅನೌನ್ಸ್ಮೆಂಟ್ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ. ಇಲ್ಲಿ ಕೆಳಗಡೆ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ, ರಿಜಿಸ್ಟರ್ ಲಾಗಿನ್ ಅಂತ. ಇಲ್ಲಿಂದ ಕೂಡ ನೀವು ಗೂಗಲ್ ಫಾರ್ಮ್ ಮೂಲಕ ಅರ್ಜಿಯನ್ನು ಕೂಡ ಸಲ್ಲಿಸಬಹುದಾಗಿದೆ. ಸರಿಯಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.